5,23,89,318 ಓಟ್ ತಗೊಂಡು ಯಾರು ಗೆದ್ದಿರ್ಬೋದು ಅಂತ. ಒಬ್ಬೊಬ್ಬ 99 ಓಟು ಅಂತಂದರೆ ಉತ್ತರ ಕರ್ನಾಟಕದಲ್ಲಿ 50% ಜನ ಓಟ್ ಹಾಕಿದ್ರು ಸಾಕು, ಹೆಚ್ಚು ಕಮ್ಮಿ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ನಿನ್ನೆ ಭವ್ಯಗೌಡರು 64,48,853 ಓಟ್ ತಗೊಂಡು ಮನೆಯಿಂದ ಆಚೆ ಕಡೆ ಬಂದಿದ್ದಾರೆ. 6th candidate ಆಗಿ ಆಚೆ ಕಡೆ ಬಂದಿದ್ದಾರೆ. ಆಲ್ರೆಡಿ ನಾನು ಒಂದು ಪ್ರೀವಿಯಸ್ ವೀಡಿಯೋಗಳಲ್ಲಿ ಹೇಳಿದ್ದೆ ನಿಮಗೆ, ಒಂದು ರಜತ್ ಹೋಗ್ಬೋದಿಲ್ಲ ಅಂದರೆ ಭವ್ಯ ಹೋಗ್ಬೋದು ಅಂತ. ಇವತ್ತು ಯಾರು ಹೋಗ್ತಾರೆ ಅಂತ 100% ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೋತೀರಿ ಅಷ್ಟು ನಂಗೆ ಪ್ರೋತ್ಸಾಹ ಕೊಟ್ಟಾಗೆ ಅಂತ ತಿಳ್ಕೊಂಡು ನಾನು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಉತ್ಸಾಹದಿಂದ ವೀಡಿಯೋ ಮಾಡ್ಬೋದು. ನಿನ್ನೆ ಭವ್ಯಗೌಡರು 64,48,853 ಓಟ್ ತಗೊಂಡು ಮನೆಯಿಂದ ಆಚೆ ಕಡೆ ಬಂದಿದ್ರು. ಈಗ ಯಾರಪ್ಪ ಹೋಗ್ಬೋದು? 5,23,89,318 ಓಟ್ ತಗೊಂಡು ಯಾರು ಗೆದ್ದಿರ್ಬೋದು ಅಂತ ನನ್ನ ಪ್ರಕಾರ ಹೇಳ್ಬೋದು ಅಂತಂದರೆ ಹನುಮಂತ್ ಅವರು ಮೊದಲನೇ ಸ್ಥಾನದಲ್ಲಿ ಬಂದಿರ್ತಾರೆ. ಯಾಕೆಂದರೆ ಉತ್ತರ ಕರ್ನಾಟಕದವರು ಎಷ್ಟು ಅವರು ಅವ್ರ ಕಡೆ ಜನಗಳನ್ನ ಎಷ್ಟು ಬೆಳೆಸ್ತಾರೆ ಅಂತಂದರೆ ಅದು ಎಲ್ರಿಗೂ ಗೊತ್ತಿರೋ ವಿಚಾರ. 100% ಅವರು ಎಲ್ಲ ಹನುಮಂತಗೆ ಓಟ್ ಮಾಡಿರ್ತಾರೆ. ಒಬ್ಬೊಬ್ಬ 99 ಓಟು ಅಂತಂದರೆ ಉತ್ತರ ಕರ್ನಾಟಕದಲ್ಲಿ 50% ಜನ ಓಟ್ ಹಾಕಿದ್ರು ಸಾಕು, ಹೆಚ್ಚು ಕಮ್ಮಿ ಹನುಮಂತು ಗೆದ್ದಾಗೆ ಲೆಕ್ಕ. ಇಲ್ಲ ಅವರು ಎಲ್ಲ ಕಡೆಯವರು ಎಲ್ಲ ಜನಕ್ಕೂ ಓಟ್ ಮಾಡ್ತಾರೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಬಂದು ಅಕಸ್ಮಾತ್ ಏನೋ ಬಿಗ್ ಬಾಸ್ ಅವರು ಆಟನೂ ನೋಡಿರ್ತಾರೆ, ಸ್ವಭಾವ ನೋಡಿರ್ತಾರೆ, ವ್ಯಕ್ತಿತ್ವ ನೋಡಿರ್ತಾರೆ, ಎಲ್ಲನೂ ಕ್ಯಾಲ್ಕುಲೇಟ್ ಮಾಡಿ ಗೆಲ್ಲಿಸಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಬಿಗ್ ಬಾಸ್ ಅವ್ರ ಕೈಯಲ್ಲಿದ್ದರೆ 100% ಇದರಲ್ಲಿ ಮಂಜು ಅಥವಾ ತ್ರಿವಿಕ್ರಮ್ ಅವರು ಸೆಕೆಂಡ್ ಪ್ಲೇಸಿಗೆ ಬರ್ತಾರೆ, ಇಲ್ಲ ಫಸ್ಟ್ ಪ್ಲೇಸಿಗೆ ಬರ್ತಾರೆ. ನನ್ನ ಪ್ರಕಾರ ಹೇಳಿದ್ರೆ ಹನುಮಂತು ಅವರು ರನ್ನರ್ ಅಪ್ ಆಗಿ ಮಂಜು ಅವರು, ಉಗ್ರಂ ಮಂಜು ಅವರು. ಈಗ ಯಾರು ಹೋಗ್ಬೋದಪ್ಪ ಅಂತ ಎಲ್ರಿಗೂ ಕುತೂಹಲ ಆಗಿರೋದು 5th ಪ್ಲೇಸಲ್ಲಿ ಯಾರು ಹೋಗ್ತಾರೆ, ಮನೆಯ ಆಚೆ ಕಡೆ ಬರ್ತಾರೆ ಅಂತ. ನಿಮ್ಗೆ ಆಲ್ರೆಡಿ ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ನಿನ್ನೆ ವೀಡಿಯೋದಲ್ಲಿ ನಾನು ಹೆಚ್ಚು ಕಮ್ಮಿ ರಜತ್ ಅವರ ಮನೆಗೆ ಕಳಿಸ್ಬಿಟ್ಟಿದ್ದೆ 6th ಪ್ಲೇಸಲ್ಲಿ. ಸೊ ಅದು ಉಲ್ಟಾ ಆಯಿತು. ಅವರು ಸ್ಟ್ರಾಟಜಿ ಕಲರ್ಸ್ ಕನ್ನಡದವ್ರದ್ದು ಬಿಗ್ ಬಾಸ್ ಅವ್ರದ್ದು ಏನು ಸ್ಟ್ರಾಟಜಿ ಅಂತ ಗೊತ್ತಿಲ್ಲ, ಬಟ್ ಅವರು ಕರೆಕ್ಟಾಗಿ ಕಳಿಸಿದ್ದಾರೆ ಭವ್ಯ ಅವ್ರನ್ನ. ಈಗ 5th ಪ್ಲೇಸಲ್ಲಿ ರಜತ್ ಅವರು ಹೋಗಲೇಬೇಕು. ಅವರು ವೋಟಿಂಗ್ ಕ್ಯಾಲ್ಕುಲೇಷನಲ್ಲಿ ಹೋಗ್ತೀವಿ ಅಂತಂದರೆ ಈಗ ಭವ್ಯ ಅವರು 6 ಲಕ್ಷ ತಗೊಂಡಿದ್ದಾರೆ ಅಂತಂದರೆ ರಜತ್ ಅವ್ರಿಗೆ ಒಂದು 70ರಿಂದ 85 ಲಕ್ಷ ಓಟ್ ಬಿದ್ದಿರ್ಬೋದು. ಅಪ್ಪಿ ತಪ್ಪಿ ದಾಟಿದ್ರು 1 ಕೋಟಿ ಮೇಲೆ ಓಟ್ ಬಂದಿದ್ರು ಬಂದಿರುತ್ತೆ ರಜತ್ ಅವ್ರಿಗೆ. ಯಾಕೆಂತಂದರೆ ನೀವು ವೋಟಿಂಗ್ ವೇರಿಯೇಷನ್ ನೋಡ್ಬೋದು, 5 ಕೋಟಿ ಮತ್ತು 64 ಲಕ್ಷ ಎಷ್ಟು ಡಿಫ್ರೆನ್ಸ್ ಇದೆ ವೋಟಿಂಗಲ್ಲಿ. ರಜತ್ ಅವ್ರಿಗೆ ನನ್ನ ಪ್ರಕಾರ 1 ಕೋಟಿ ಮೇಲೆ ಓಟ್ ಬಿದ್ದಿದೆ. ಅದಂತೂ ನಾವು ಸೀರಿಯಸ್ ಆಗಿ ಮಾತಾಡುವಂಗಿಲ್ಲ. ಯಾಕೆಂತಂದರೆ ಅವರು ಬಂದ ಮೇಲೇ ಕಲರ್ಸ್ ಕನ್ನಡದಲ್ಲಿ, ಅದರಲ್ಲೂ ಬಿಗ್ ಬಾಸ್ನಲ್ಲಿ ಒಂದು ಲೆವೆಲ್ಗೆ TRP 50 ಡೇಸಿಂದ ಪ್ರೈಸ್ ಆಯಿತು ಅಂತ ಹೇಳ್ಬೋದು. ಅವ್ರ ಆಟದ ಅನುಗುಣವಾಗಿ ಅವ್ರಿಗೆ ಗಂಟು ಬಂದಿರೋದು. ಎಕ್ಸ್ಟ್ರಾರ್ಡಿನರಿಯಾಗಿ ಆಡಿರೋದು, ಮಾತಿನಲ್ಲಿ ಸ್ವಲ್ಪ ನಿಗಾ ಇಟ್ಕೋಬೇಕಿತ್ತು. ಮಾತಾಡಬೇಕಾದ್ರೆ ಏನು ಮಾತಾಡ್ತಿದ್ದೀವಿ ಅನ್ನೋದು ಅವ್ರು ಕರೆಕ್ಟಾಗಿ ಅವರು ಒಂದು ಇದರಲ್ಲಿ ಮಾತಾಡಿದ್ರೆ ಜನಗಳಿಗೆ ಇಷ್ಟ ಆಗ್ತಿದ್ರು. ಎಲ್ಲೋ ಒಂದು ಕಡೆ ಅವ್ರದ್ದೇ ಆ್ಯಟಿಟ್ಯೂಡು, ಅವ್ರದ್ದೇ ದುರಂಕಾರ ಅವ್ರನ್ನ 5th ಪ್ಲೇಸಲ್ಲಿ ಕಳಿಸೋ ಥರ ಆಗಿದೆ. ಕನ್ಫರ್ಮ್ ನ್ಯೂಸು, ರಜತ್ ಬುಜ್ಜಿ ಅವರು ಮನೆಯಿಂದ ಆಚೆ ಕಡೆ ಬಂದಿದ್ದಾರೆ. 4th ಪ್ಲೇಸ್ಗೆ ಯಾರು ಬರ್ಬೋದು, ಥರ್ಡ್ ಪ್ಲೇಸ್ಗೆ ಯಾರು ಬರ್ಬೋದು, ರನ್ನರ್ ಅಪ್ ಯಾರಾಗ್ಬೋದು, ವಿನ್ನರ್ ಯಾರಾಗ್ಬೋದು, ಕಮೆಂಟ್ ಮಾಡಿ. ನನ್ನ ಪ್ರಕಾರ ಹನುಮಂತ್ ಅವರು ವಿನ್ನರ್ ಆಗ್ತಾರೆ, ಮಂಜು ಅವರು ರನ್ನರ್ ಆಗ್ತಾರೆ ಅಂತ. ನನ್ನ ಒಂದು ಪರ್ಸ್ನಲಾಗಿ ಕೇಳಬೇಕು ಅಂದರೆ ಮಂಜು ಅವರು ವಿನ್ ಆಗಬೇಕು, ಹನುಮಂತು ಅಥವಾ ತ್ರಿವಿಕ್ರಮ್ ಅವರು ರನ್ನರ್ ಆಗಬೇಕು. ಇಬ್ಬರೊಬ್ಬರು ರನ್ನರ್ ನೋಡಿದ್ದೆ, ಆದರೆ ಮಂಜು ಅವರು ವಿನ್ ಆಗಬೇಕು ಅಂತ ನಾನು ಅನಿಸಿಕೆ. ಯಾಕಂದರೆ ಹೇಳ್ಬೇಕಲ್ವಾ, ಇಷ್ಟು ದಿನ ನಾವು ಏನು ಹೇಳಿರಲಿಲ್ಲ, ಬಟ್ ಈಗ ಹೇಳಬೇಕು ಯಾರು. ನಮಗೆ ಮಂಜು ಅವ್ರದ್ದು ಆಟ ಇಷ್ಟ ಆಯಿತು. ಯಾಕೆಂದರೆ ಅವರು ಗ್ರೇ ಏರಿಯಾ ಕಂಡು ಹಿಡಿದ್ರು, ಕ್ಯಾಪ್ಟನ್ ಒಂಥರ ವೆರೈಟಿಗೆ ಅವ್ರದ್ದೇ ಒಂದು ಸಿಸ್ಟಮೆಟಿಕ್ಕಾಗಿ ಆಡ್ಕೊಂಬಂದಿರೋದ್ರಿಂದ ಮಂಜು ಅವರು 100% ಕಪ್ ಗೆಲ್ಲೋದಕ್ಕೆ ಎಲಿಜಿಬಲ್ಲು. ಅಕಸ್ಮಾತ್ ಆಗಿಲ್ಲ ಅಂತಂದ್ರೆ ನಮ್ಗೆ ಹನುಮಂತ ಅವ್ರು ಗೆದ್ರು ಓಕೆ. ಹನುಮಂತು ಯಾಕಂದ್ರೆ ಗುಡ್ ಕ್ಯಾರೆಕ್ಟರ್ ಹುಡುಗ, ಯಾವುದೇ ಒಂದು ಮನಸ್ಸಲ್ಲಿ ಒಬ್ಬರ ಬಗ್ಗೆ ಕೆಟ್ಟದ್ದು ಮಾಡಬೇಕು, ಕೆಟ್ಟದ್ದು ಮಾತಾಡಬೇಕು ಅನ್ನೋ ಒಂದು ಯಾವುದೇ ಇಂಟೆನ್ಷನ್ ಇಲ್ಲದೇ ಬಿಗ್ ಬಾಸ್ ಮನೇಲಿ ಬಂದಂಥ ಹುಡುಗ. ಅವ್ರಿಗೆ ಅಂದ್ರೆ ಹನುಮಂತು ಗೆದ್ರೆ 100% ನಮ್ಗೆ ಖುಷಿ ಬರೋ, ಯಾವುದೇ ಕಾರಣಕ್ಕೂ ಬೇಜಾರಂತೂ ಇಲ್ಲ. ಮಂಜು ಅವ್ರು ರನ್ನರ್ ಅಪ್ ಆದರೂ ಖುಷಿ, ತ್ರಿವಿಕ್ರಮ್ ಅವರು ಇದು ಗೆದ್ರು ಖುಷಿ. ಮೋಕ್ಷಿತ್ ಅವರು ಯಾಕೆ ಗೆಲ್ಲಬಾರ್ದು ಅಂತ ವಿಡಿಯೋ ಮಾಡಿದ್ದೀನಿ. ಈಗ ಒಂದು ಸಣ್ಣದಾಗಿ ಹೇಳ್ಬೇಕು ಅಂತಂದರೆ ಮೋಕ್ಷಿತ್ ಅವರು 50-70 ಡೇಸ್ ಏನೂ ಆಡಿಲ್ಲ. ಲಾಸ್ಟ್ 30 ಡೇಸ್ ಅವ್ರು ಏನು ಬಿಗ್ ಬಾಸ್ ಮನೆಯಿಂದ ಆಚೆ ಕಡೆ ಹೋಗಿ ಕಾರಲ್ಲಿ ತಿರುಗಿ ವಾಪಸ್ ಬಂದರು, ಅಲ್ಲಿಂದ ಆಚೆ ಅವರ ಆಟ ಶುರುವಾಗಿದ್ದು. ಅದಕ್ಕೆ ಮುಂಚೆ ಏನು ಆಟನೂ ಇಲ್ಲ. ಮಂಜು ಅವ್ರ ಹೆಸರು ಹೇಳ್ಕೊಂಡೆ ಅವ್ರು ಇಲ್ಲಿ ತನಕ ಬಂದಿರೋದು. 70 ಡೇಸ್ ಕಂಪ್ಲೀಟ್ ಮಾಡೋರು ಅಂತಂದ್ರೆ ಮಂಜು ಅವ್ರ ಹೆಸರು ಹೇಳ್ಕೊಂಡೆ ಕಂಪ್ಲೀಟ್ ಮಾಡೋದು. ಸೊ ಹಾಗಾಗಿ ಮೋಕ್ಷಿತ್ ಅವರು ಸದ್ಯದಲ್ಲಿ ಎಲಿಮಿನೇಷನ್ ಆಗೋದು ಗ್ಯಾರಂಟಿ. ಬಟ್ ಈಗ ಹೋಗಿರೋ ರಜತ್ ಪೂಜೆ ಅವರು ಈಗ ಹೋಗಿದ್ದಾರೆ, ಕನ್ಫರ್ಮ್ ನ್ಯೂಸ್ ಅದು. ಆರಾಮಾಗಿ ನೀವು ಈ ವಿಡಿಯೋ ಸೇವ್ ಮಾಡ್ಕೊಂಡು ಬಂದು ಕಮೆಂಟ್ ಹಾಕ್ಬೋದು. ನೆನ್ನೆ ಥರ ಅಂತೂ ಆಗಲ್ಲ, 100% ಈಗ ಹೇಳಿರೋದು ನಿಜ. ಸೊ ಹಂಗಾಗಿ ಫಸ್ಟ್ ಪ್ಲೇಸಲ್ಲಿ ಯಾರು ಬರ್ತಾರೆ ನೋಡೋಣ, ಕಾಯೋಣ, ರಾತ್ರಿ ತನಕ ಟೈಮ್ ಇರುತ್ತೆ, ನೋಡೋಣ. ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ, ತುಂಬ ವಿಡಿಯೋ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ, ಎಷ್ಟು ನೀವು ಪ್ರೋತ್ಸಾಹ ಕೊಡ್ತೀರಾ, ಅಷ್ಟೇ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ಬೋದು. ಎಲ್ಲ ಒಂದು ಕಡೆ ಸಣ್ಣ ಪುಟ್ಟ ತಪ್ಪು ಆಗೇ ಆಗುತ್ತೆ, ಮನುಷ್ಯ ಆದ್ಮೇಲೆ ತಪ್ಪು ಮಾಡೇ ಮಾಡ್ತೀವಿ. ಆ ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ನೋಡೋಣ ಯಾರು ಗೆಲ್ತಾರೆ ಯಾರು ಬರ್ತಾರೆ ಅಂತ.